ನಮಸ್ಕಾರ ವೀಕ್ಷಕರೇ, RB news ಚಾನಲ್ಗೆ ಸ್ವಾಗತ. ಇದು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿರ್ತಕ್ಕಂಥ ಶಾಲೆ. ಈಗ ಅಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು ಯಾವ ಥರ ಇಲ್ಲಿ ಶಾಲೆಯ ಪರಿಸ್ಥಿತಿ ಇದೆ ಅಂತ ಹೇಳಿ. ಇಲ್ಲಿ ಮಕ್ಕಳಿಗೆ ಬೆಳಗ್ಗೆ ಶಾಲೆಗೆ ಬರಬೇಕಾದ್ರೆ ಸರಿಯಾದಂಥ ರಸ್ತೆ ವ್ಯವಸ್ಥೆ ಇಲ್ಲ. ಆದರೆ ಮಕ್ಕಳ ಮಹಡಿ ಕೂಡ ಸರಿಯಾದ ವ್ಯವಸ್ಥೆಯಲ್ಲಿಲ್ಲ. ಮಕ್ಕಳ ಕುಂತಂಥ ಸಮಯದಲ್ಲಿ ಯಾವ ಸಮಯದಲ್ಲಿ ಆ ಮಹಡಿಯನ್ನು ಮಕ್ಕಳ ಮೈ ಮೇಲೆ ಬೀಳುತ್ತೆ ಅಂತ ಕೂಡ ಗೊತ್ತಿಲ್ಲ. ಮಳೆರಾಯನ ಆರ್ಭಟಕ್ಕೆ ಮಳೆ ಬರ್ತಕ್ಕಂಥ ಕಾರಣದಿಂದ ಅಲ್ಲಿ ಇರ್ತಕ್ಕಂಥ ಪೂರ ಮಹಡಿಯನ್ನು ತೊಯ್ದು ಹೋಗಿದೆ. ಅದರಿಂದ ಅಲ್ಲಿರ್ತಕ್ಕಂಥ ಶಾಲೆ ಯಾವಾಗ ಕೆಳಗಡೆ ಬಿದ್ದು ಬೀಳುತ್ತಂತಕ್ಕಂಥ ಆತಂಕದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಅಲ್ಲಿರ್ತಕ್ಕಂಥ ಮುಖ್ಯ ಗುರುಗಳು ಮತ್ತು ಗುರುಗಳಿದ್ದಾರೆ. ಅಲ್ಲಿ ಒಂದನೇ ತರಗತಿಯಲ್ಲಿ ಒಂದಿಬ್ರು, ಎರಡನೇ ತರಗತಿಯಲ್ಲಿ ಒಂದು ನಾಲ್ಕು ಜನ, ಐದನೇ ತರಗತಿಯಲ್ಲಿ ಒಂದು ಐದು ಜನ, ಆರನೇ ತರಗತಿಯಲ್ಲಿ ಒಂದು ಆರು ಜನ, ಏಳನೇ ತರಗತಿಯಲ್ಲಿ ಒಂದು ಐದು ಜನ, ಎಂಟನೇ ತರಗತಿಯಲ್ಲಿ ಇಬ್ರು, ಈ ಥರವಾದ ವಿದ್ಯಾರ್ಥಿಗಳಲ್ಲಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಹಾಜರಿ ಪುಸ್ತಕದಲ್ಲಿ ಏನು ಇಲ್ಲ ಅಂದ್ರೂ ಕೂಡ ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ಒಂದೊಂದು ತರಗತಿಯಲ್ಲಿ ಸುಮಾರು 15, 20, 15, 20 ತೋರಿಸ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಮುಖ್ಯ ಗುರುಗಳಾದಂಥ ಮೇಡಮ್ ಅವರು ಅಲ್ಲಿ. ಈಗ ನಾವೆಲ್ಲ ಗುರುತಿಸ್ತಕ್ಕಂಥ ಸಮಯ ಅಂತಂದ್ರೆ ಒಂದೊಂದು ತರಗತಿಯಲ್ಲಿ ಎರಡೆರಡು ಕ್ಲಾಸ್, ಮೂರು ಮೂರು ಕ್ಲಾಸ್ ಸೇರ್ಕೊಂಡು ಕೂಡಿಸಿದ್ದಾರೆ. ಅಲ್ಲಿ ಇರ್ತಕ್ಕಂಥ ತರಗತಿ ಯಾವ ಥರ ಪರಿಸ್ಥಿತಿ ಇದೆ ಅಂತಂದ್ರೆ ಯಾವ ಸಮಯದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳ ಮೇಲೆ ಆ ಮಹಡಿ ಬೀಳುತ್ತಾ ಅಂತ ಹೇಳಿ ಆತಂಕದಲ್ಲಿ ವಿದ್ಯಾರ್ಥಿಗಳು. ಆ ಮುಗ್ಧ ವಿದ್ಯಾರ್ಥಿಗಳಿಗೆ, ಅಲ್ಲಿರ್ತಕ್ಕಂಥ ಹಳ್ಳಿ ಜನರಿಗೆ ಈ ಸರ್ಕಾರದ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತಿ ಎಸಿಯಲ್ಲಿ ಇದ್ಕೊಂಡು ಮಕ್ಕಳ ಬಗ್ಗೆ ಗಮನ ಹರಿಸದೇನೆ ಸಮಯವನ್ನು ವ್ಯರ್ಥ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ, ಕಾರ್ಯಕ್ರಮಗಳ ಮೇಲೆ, ಜಾಗೃತಿ ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆ ಬರಬೇಕು ಅಂತ ಹೇಳಿ ದೊಡ್ಡ ದೊಡ್ಡ ಭಾಷಣ ಹೇಳ್ತಾರೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಯಾವ ಥರ ಗಂಭೀರ ಆಗಿದೆ ಅಂದ್ರೆ, ಈಗ ನೀವೆಲ್ಲ ನೋಡ್ತಕ್ಕಂಥ ಸಮಯದಲ್ಲಿ ಆ ಮಹಡಿ ಯಾವ ಸಮಯದಲ್ಲಿ ಬಿದ್ದು ಹೋಗುತ್ತೆ ಅಂತ ಹೇಳಿ ಇಲ್ಲ. ಅದಕ್ಕೋಸ್ಕರ ನಾವು RB news channel ವತಿಯಿಂದ ಆಗ್ರಹಿಸೋದಿಷ್ಟೇ, ಅಧಿಕಾರಿಗಳಿಗೆ ಎಚ್ಚರಿಸೋದಿಷ್ಟೇ, ದಯವಿಟ್ಟು ಅಲ್ಲಿರ್ತಕ್ಕಂಥ ಎಂಟನೇ ತರಗತಿಯ ಮಕ್ಕಳಾಗಿರ್ಬೋದು, ಒಂದನೇ ಹಿಡ್ಕೊಂಡು ಎಂಟನೇ ತರಗತಿವರೆಗೂ ಅಲ್ಲಿರ್ತಕ್ಕಂಥ ಶಾಲೆ ಕಟ್ಟಡವನ್ನು ಬೇರೊಂದು ಸ್ಥಳಕ್ಕೆ ರವಾನೆ ಮಾಡಿ, ಆ ಒಂದು ಸ್ಥಳದಲ್ಲಿ ಶಾಲೆಯನ್ನು ಹೊಸದಾಗಿ ರೂಪಣೆಗೊಂಡು, ಅದಕ್ಕೋಸ್ಕರ ವಿಶೇಷವಾದಂಥ ಬಜೆಟಲ್ಲಿ ಶಾಲೆ ಕಟ್ಟಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ರಕ್ಷಣೆ ಮಾಡಬೇಕು. ಇದ್ರ ಬಗ್ಗೆ ವಿಶೇಷವಾಗಿ ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರಾಗಿರ್ಬೋದು, ಹಾಗೂ ಬೀದರ್ನ ಶಾಸಕರಾದಂಥ ರಹೀಂ ಖಾನ್ಜಿ ಅವರಾಗಿರ್ಬೋದು, ಹಾಗೂ ಬೀದರ್ ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾ ಮೇಡಮ್ ಅವರಾಗಿರ್ಬೋದು, ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಆದಂಥ ಗಿರೀಶ್ ಸರ್ ಆಗಿರ್ಬೋದು, ತಾಲೂಕಾ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಎಲ್ಲ ಅಧಿಕಾರಿಗಳು ಸೇರಿ ಮಾಡಿ ಆ ಒಂದು ಶಾಲೆಯಿಂದ ಬರ್ತಕ್ಕಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಡಾಕ್ಟ್ರು, ಇಂಜಿನಿಯರು ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಹೇಳಿ ಆರ್ಮಿ ಚಾನಲ್ ವತಿಯಿಂದ ಒತ್ತಾಯಿಸುತ್ತೇವೆ.
ಇದೆ ಸರ್ ಇದು?
ಇದು 7, 8.
7, 8. ಒಟ್ಟು ಇಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳ ಹಾಜರಾತಿ ಇದೆ ಸರ್ ತಮ್ಮ ಹತ್ರ?
ಇವಾಗ ಸ್ಕೂಲ್ ಪೂರ ರೀ?
ಹೌದು.
72.
72. ಏಳನೇ ತರಗತಿಯಲ್ಲಿ ಹಾಗೂ ಎಷ್ಟನೇ, ಎಂಟನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ?
ಎಂಟಾಗಿ ಇಬ್ಬರು ಇದ್ದಾರೆ ರೀ. ಏಳನೇ ಏಳು ಮಂದಿ, ಆರು ಮಂದಿ, ಆರು ಮಂದಿ ಇದ್ದಾರೆ.
ಇಲ್ಲಿ ನಿಮಗೆ ಯಾವ್ಯಾವ ಥರ ಸಮಸ್ಯೆ ಎದುರಾಗ್ತಾ ಇದೆ ಇಲ್ಲಿ?
ಸಮಸ್ಯೆ ಸ್ವಲ್ಪ ಟೀಚರ್ಸ್ ಕಡಿಮೆ ಇದ್ದಾರೆ ರೀ. ಅದ್ರ ಕಡೆ ಸ್ವಲ್ಪ ಸಮಸ್ಯೆ ಇದೆ.
ಮಳೆ ಬಂದಾಗ ಏನು ಸಮಸ್ಯೆ ಆಗ್ತದೆ ಇಲ್ಲಿ ತಮಗೆ?
ರೋಡಿನ ಮೇಲ್ಗಡೆ ಎಲ್ಲ ಭಾಳಷ್ಟು ಕೆಸರಾಗ್ತದೆ, ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ. ಅದ್ರ ಕಡೆ ಸ್ವಲ್ಪ ರೋಡು ಸರಿಯಾಗಿದ್ದರೆ ಸರಿ ಇರ್ತದೆ.
ಇದ್ರ ಬಗ್ಗೆ ಏನ ಪಂಚಾಯತ್ ಅಧಿಕಾರಿ ಅವರಿಗೆ ತಾವು ಭೇಟಿ ಮಾಡಿದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿದಿರಾ ಅಥವಾ ಇಲ್ಲ?
HM ಅವ್ರು ಲೆಟ್ರ್ ಬರ್ಕೊಟ್ಟಾರೆ PDO ಅವರಿಗೆ, ಅವ್ರು ಮಾಡಿಸ್ತೀನಿ ಅಂತ ಹೇಳ್ಯಾರ.
ತಾವು ಯಾವ ವಿಷಯ ತಗೊಳ್ತೀರ ಅಂತ ಹೇಳಿದ್ರಿ?
ಗಣಿತ, ವಿಜ್ಞಾನ.
ನಿಮ್ಮ ಹೆಸರು?
ಶೇಷಾರಾವ್.
ಇಲ್ಲಿ ಒಟ್ಟು ಎಷ್ಟು ಜನ ಶಿಕ್ಷಕ ಸಿಬ್ಬಂದಿಗಳಿದ್ದಾರೆ ಸರ್ ಇಲ್ಲಿ?
ನಾಲ್ಕು ಮಂದಿ ಇದ್ದಾರೆ.
ನಾಲ್ಕು ಜನ.
ಇಲ್ಲಿ ನಮ್ಗೆ ಏನು ಸಮಸ್ಯೆ ಇಲ್ರಿ ಮಕ್ಕಳು ಅದು ಅಂಥೇಳಿ. ಮಕ್ಕಳೆಲ್ಲ ಬರ್ತಾರ, ಆದ್ರೆ ಒಂದು ಮಕ್ಳಿಗೆ ಬರ್ಲಾಕ ಇಲ್ಲಿ ಸಾಲಿಗೆ ಬರ್ಲಾಕ ಊರ್ಲಿಂದ ಸಾಲಿಗೆ ಹೊರಗದಲ್ಲ ರೀ. ಹೊರಗೆ ಇದ್ದಿನ ಸರಿಯಾಗಿ ರೋಡ್ ಮಾತ್ರ ಸರಿಯಾಗಿಲ್ಲ. ಅದು ರೋಡ್ ಮಾಡಿಕೊಡ್ರಿ ಅಂತೇಳಿ PDO ಅವ್ರಿಗೆ ಭೀ ಲೆಟರ್ ಕೊಟ್ಟಿನಿ. ಆಯ್ತು, ಅವ್ರು ಒಂದು ಸಲ ಬಂದರು ರೀ, ಬಂದು ನೋಡಿ ಹೋದರು. ಆದ್ರೆ ಮತ್ತೆ ಅದಕ್ಕೇನು ರಿಪ್ಲೈ ಕೊಟ್ಟಿಲ್ಲ. ಮಾಡ್ತೀನಿ ಒಂದು 2 ದಿನದಾಗ ಅಂತಂದರು. 2 ದಿವಸ ಆಯಿತು, ಆದ್ರೂ ಏನೂ ಏನೂ ಮಾಡಿಲ್ಲ ರೀ ಅಷ್ಟೇ. ನಮ್ಮಲ್ಲಿ ಈಗ ಮತ್ತೇನು ಸಮಸ್ಯೆ ಇಲ್ಲ ಬಿಡ್ರಿ ಹಂಗೇನು.
ರೈಟ್, ಹೇಳ್ರಿ.
ಅದೇ ಕಂಪೌಂಡ್ ಬೇಕು ರೀ ನಮ್ಗೆ, ಹೇಳಿದೆ ರೀ ನಾನು. ಕಂಪೌಂಡ್ ಅರ್ಧನೇ ಅದ, ಅರ್ಧಂಬರ್ಧ ಆಗಿದ್ದ ಸಲೇಕ ಮಂದಿ ಎಲ್ಲ ಇಲ್ಲೇ ಟಾಯ್ಲೆಟ್ ಬರೋದು, ಎಲ್ಲ ಹೊಲಸು ಮಾಡೋದು ಮಾಡ್ತಾ ಇರ್ತಾರೆ. ಅದ್ರ ಸಲೇಕ ಪೂರ್ತಿ ಕಂಪ್ಲೀಟು ಕಂಪೌಂಡ್ ನಮ್ಗೆ ಬೇಕು. ಅದರಿಂದ ಹುಳ ಹೊತ್ತು, ಹಾವು ಬರೋದು, ಅದು ಬರೋದು ಎಲ್ಲ ಬರ್ತಾವ ಮಾಡ್ತಾವ. ಅದ್ರದ್ದು ಭೀ ಒಂದು ಸಮಸ್ಯೆ ಅದ ನಮ್ಮಲ್ಲಿ.
ರೈಟ್.
ನನ್ನ ಹೆಸರು ಸುದೇವಿ, ಶ್ರೀಮತಿ ಸುದೇವಿ, ಸುಲ್ತಾನ್ಪುರ್ HM ಇದ್ದೀನಿ ರೀ ನಾನು, ಸರ್ಕಾರಿ ಹಿರಿಯ.